ಕಾರ್ಯಕ್ರಮ, ಈಗ ಮೂರನೇ ಕಾರ್ಯಕ್ರಮ. ಪಟ್ಟದ ಮೇಲೆ ಕಣ್ಣಿಟ್ಟಂತಹ ಡಿಕೆಶಿಗೆ ಮಠಾಧೀಶರ ಬೆಂಬಲ ಸಿಕ್ಕಿದೆ, ಸಮುದಾಯದ ಬೆಂಬಲ ಸಿಗ್ತಾ ಇದೆ. dcm dk Shivakumar ಭೇಟಿಯಾಗಿದ್ದಾರೆ ನಂಜಾವಧೂತ ಶ್ರೀಗಳು. Republic Kannada ದಲ್ಲಿ ನಂಜಾವಧೂತ ಶ್ರೀಗಳು ಎಕ್ಸ್ಕ್ಲೂಸಿವ್ ಆಗಿ ಮಾತಾಡಿದ್ದಾರೆ. DK Shivakumar ಅವರನ್ನ ಸಿಎಂ ಮಾಡಬೇಕು ಅನ್ನುವಂತ ನಿಟ್ಟಿನಲ್ಲಿ ಮಾತಾಡಿದ್ದಾರೆ, ಹೇಳಿಕೆ ಕೊಟ್ಟಿದ್ದಾರೆ. ಮೊದಲ ಅವಧಿಯಲ್ಲಿ DK Shivakumar ಸಿಎಂ ಆಗಬೇಕಿತ್ತು, ಸೋನಿಯಾ ಗಾಂಧಿ ಕುಟುಂಬದ ಜೊತೆ ಪಕ್ಷ ನಿಷ್ಠರಾಗಿದ್ದಾರೆ, ಹೈಕಮಾಂಡ್ ಕೊಟ್ಟ ಮಾತನ್ನ ಉಳಿಸ್ಕೊಳ್ಬೇಕು. DK Shivakumar ಭೇಟಿ ಬಳಿಕ ನಂಜಾವಧೂತ ಶ್ರೀಗಳು ಕೊಟ್ಟಿರುವಂತಹ ರಿಯಾಕ್ಷನ್ ಇದು. ಆ ರೀತಿ ಮಾತುಕತೆಗಳೇನಾದ್ರೂ ಆಗಿದ್ದೇ ಆದಲ್ಲಿ ಅದನ್ನ ಉಳಿಸ್ಕೊಳ್ಬೇಕು ಅಂತ ಹೇಳಿದ್ದಾರೆ. ನಂಜಾವಧೂತ ಶ್ರೀಗಳು ಎಕ್ಸ್ಕ್ಲೂಸಿವ್ ಆಗಿ ಮಾತಾಡಿದ್ದಾರೆ. D K Shivakumar D K Shivakumar ಅವರನ್ನ ಸಿಎಂ ಮಾಡಬೇಕು ಅಂದಿದ್ದಾರೆ.
ದೂತ ಸ್ವಾಮೀಜಿ ಇದ್ದಾರೆ, ಅವ್ರನ್ನ ಮಾತನಾಡ್ಸೋಣ. ಸರ್, ಗುರು ಗುರುಗಳೇ, ಈಗ DK Shivakumar ಮಾಡಿದ್ರಿ, ಬಹಳ ಪ್ರಮುಖವಾಗಿ ನಾಯಕತ್ವದ ಚರ್ಚೆ ಆಗ್ತಾ ಇದೆ, ತಾವು ಏನ್ ಚರ್ಚೆ ಮಾಡಿದ್ರಿ ಅಂತ?
ಇಲ್ಲ, ನಾನು ಅವರು ಯೋಗಕ್ಷೇಮ ವಿಚಾರಿಸಕ್ ಬಂದಿದ್ದು. ಆ, ನಿನ್ನೆ ಮೊನ್ನೆಯಿಂದ ಅವರು ಸ್ವಲ್ಪ ಆರೋಗ್ಯ ಡಲ್ ಆಗಿತ್ತು ಹಾಗೆ ಅಂತೇಳಿ. Now is all right, ಏನ್ ತೊಂದ್ರೆ ಇಲ್ಲ, ಚೆನ್ನಾಗಿದ್ದಾರೆ.
ಗುರುಗಳೇ, ಬಹಳ ಪ್ರಮುಖವಾಗಿ ನಾಯಕತ್ವದ ವಿಚಾರ ಗೊಂದಲ ಆಗ್ತಾ ಇದೆ. ಈ ವಿಚಾರವನ್ನ Congress ಹೈಕಮಾಂಡ್ ಆದಷ್ಟು ಬೇಗ ಬಗೆಹರಿಸಬೇಕಾಗಿತ್ತು. ಯಾಕೆ ಗೊಂದಲ ಮಾಡ್ತಾ ಇದೆ ಅಂತ?
ಬಗೆಹರಿಸಬೇಕು. ನಾನು ಹೇಳಿದ್ನಲ್ಲ, ಕೆಂಗಲ್ ಹನುಮಂತಯ್ಯನವರಿಂದ ಹಿಡಿದು ಕುಮಾರಸ್ವಾಮಿ ಅವ್ರಿಗೂ ಮಾನ್ಯ ದೇವೇಗೌಡರು ಅವರೇನು ಯಾರ ಮನೆ ಬಾಗ್ಲು ಹೋಗಿ ನನ್ನ ಪ್ರಧಾನಿ ಮಾಡಿ ಅಂತೇಳಿ ಕೇಳದಂತವ್ರಲ್ಲ, ಅವ್ರನ್ನ ನಡೆಸ್ಕೊಂಡಂತ ರೀತಿ ಏನು. ಅದಾದ ನಂತರ ಕುಮಾರಸ್ವಾಮಿ ಅವರು ಕೂಡ ಯಾರ ಮನೆ ಬಾಗ್ಲಿಗೆ ಹೋಗಿ ಕೇಳದವ್ರಲ್ಲ, ಅವ್ರನ್ನ ನಡೆಸ್ಕೊಂಡಂತ ರೀತಿ ಏನು, ಅವ್ರು ಮಾಡಿದ ತಪ್ಪಾದ್ರೆ ಏನು. ಈಗ ಅದೇ ತರದ ಇನ್ನೊಬ್ಬ ಬಲಿಪಶು ಶಿವಕುಮಾರ್ ಆಗ್ಬಾರ್ದು ಅಂತೇಳಿ ನಮ್ಮ ಅಭಿಪ್ರಾಯ.
ಒಪ್ಪಂದ ಆಗಿದೆ ಅನ್ನೋದಾದ್ರೆ ಒಪ್ಪಂದದಂತೆ ನಡೆದುಕೊಳ್ಬೇಕಾಗಿತ್ತು. ಯಾಕೆ ವಿಳಂಬ ಮಾಡ್ತಾ ಇದ್ರೆ? ಯಾಕೆ ಹೈಕಮಾಂಡ್ ಗಮನಿಸ್ತಾ ಇಲ್ವಾ, ಅಥವಾ ಇವರು ಪಕ್ಷಕ್ಕಾಗಿ ದುಡ್ದಿಲ್ಲ ಅಂತ ಅವ್ರಿಗೆ ಅನಿಸ್ತಾ ಇದೆಯಾ ಅಂತ?
ತನು ಮನ ಧನ ಎಲ್ಲವನ್ನು ಕೂಡ ಅರ್ಪಣೆ ಮಾಡಿಕೊಂಡು ಅತ್ಯಂತ ಪಕ್ಷನಿಷ್ಠೆ, ಬಹುಶಃ ಅವರ ಪಕ್ಷದ ಇತಿಹಾಸದಲ್ಲೇನೆ ಅಷ್ಟು ದೊಡ್ಡ ಪಕ್ಷನಿಷ್ಠೆಯನ್ನು ಯಾರು ತೋರಿಸಿದ್ದಿಲ್ಲ. ಎಲ್ಲ ಸಂಕಷ್ಟ, ನೋವು, ಸವಾಲುಗಳನ್ನು ಎದುರಿಸಿ ಆ ಶಿವಕುಮಾರು ಆ ಪಕ್ಷಕ್ಕಾಗಿ ಕೆಲಸ ಮಾಡಿದ್ದಾರೆ. ಆ ಆ ಕಾರಣಕ್ಕಾಗಿ ಮೊದಲನೇ ಅವಧಿಗೆ ಸಿಎಂ ಆಗ್ಬೇಕು ಅಂತ ಬಯಸಿದ್ದು. ಆದ್ರೆ ಪಕ್ಷದ ಹಿರಿಯರು ಬೇಡಪ್ಪ, ನೀನು ಎರಡನೇ ಅವಧಿಗೆ ಆಗ್ಬೇಕು ಅಂತೇಳಿ ಮಾತು ಕೊಟ್ಟಿದ್ರಿಂದ ಅವ್ರು ವೆಯ್ಟ್ ಮಾಡ್ತಾ ಇದ್ದಾರೆ. ಅವ್ರು ಕೊಟ್ಟಂತ ಮಾತನ್ನ ಅವ್ರು ಉಳಿಸ್ಕೊಂಡ್ಲಿ. ನಾನು ಈಗ ಅಲ್ಲಿ ಹೇಳ್ದಂತೆ ಕೊಟ್ಟ ಮಾತನ್ನು ತಪ್ಪಿ ನಡೆದರೆ ಮೆಚ್ಚನ ಪರಮಾತ್ಮನು ಅಂತ. ಅದರಿಂದ ನಾನು Siddaramaiah ನವ್ರ ಮಾತು ಕೊಟ್ಟಿದ್ದಾರೆ ಅಂತ ಹೇಳಲ್ಲ. Siddaramaiah ನವ್ರ ಬಗ್ಗೆ ಯಾವ ಕಂಪ್ಲೇಂಟು ನಮ್ಗಿಲ್ಲ.
Siddaramaiah ನವ್ರ ನೇತೃತ್ವ ಮತ್ತು ಮುಖಂಡತ್ವ ಅದರಲ್ಲೇನೆ ಶಿವಕುಮಾರ್ ಅವ್ರನ್ನ ಮುಖ್ಯಮಂತ್ರಿ ಮಾಡಬೇಕು.
ಅಹಿಂದ ವರ್ಷ ಅಹಿಂದ ವರ್ಷ vokkaliga ಅನ್ನೋ ಲೆಕ್ಕಾಚಾರದಲ್ಲಿ ಬಿಂಬನೆ ಆಗ್ತಾ ಇದೆ. ಮತ್ತೆ ರಾಜಣ್ಣ ಅವರು ಹೇಳ್ತಾ ಇದ್ದಾರೆ, ಸ್ವಾಮೀಜಿಗಳು ಮಠ ನೋಡಿ ನೋಡ್ಲಿ, ಸಮಾಜ ಸಮುದಾಯನ ಉದ್ಧಾರ ಮಾಡ್ಲಿ, ಅದು ಬಿಟ್ಟು ರಾಜಕೀಯ ಯಾಕೆ ಮಾಡ್ತಾ ಇದ್ದಾರೆ ಅಂತ ಪ್ರಶ್ನೆ ಎತ್ತಾ ಇದ್ದಾರೆ.
ಅದನ್ನು ಸ್ವಾಗತ ಮಾಡ್ತೇವೆ. ಇದು ಗ್ಲಾಸ್ ಎತ್ತಿ ಈ ಕಡೆ ಬರಲಿ, ಅದನ್ನು ಸ್ವಾಗತ ಮಾಡ್ತೇವೆ. ರಾಜಣ್ಣ ಅವರು ಹೇಳಿದ ಮಾತನ್ನ ಸ್ವಾಗತ ಮಾಡ್ತೇವೆ. ನಮ್ಗೆ ಅದರ ಅನಿವಾರ್ಯತೆ ಅವಶ್ಯಕತೆ ಎರಡೂ ಇಲ್ಲ, ಅದರ ಅವಶ್ಯಕತೆ ಇಲ್ಲ. ಒಂದು ದೊಡ್ಡ ಸಮುದಾಯದ ಹಿನ್ನೆಲೆಯಿಂದ ಬಂದಾಗ, ಒಂದು ಸಮೂಹದ ಹಿನ್ನೆಲೆಯಿಂದ ಬಂದಾಗ ಅವರ ಅಭಿಪ್ರಾಯವನ್ನು ನಾವು ಕನ್ಸಿಡರ್ ಮಾಡಬೇಕಾಗ್ತದೆ. ಅವ್ರು ಯಾರು ಬಂದು ನಿಮ್ಮನ್ನು ಹುಡ್ಕೊಂಡ್ಬಂದು ಅವ್ರಿಗೆ ನೀವು ವೇದಿಕೆ ಕೊಡ್ತೀರಾ? ಕೊಡಕ್ಕಾಗಲ್ಲ. ಹಂಗಾಗಿ ಆ ನಮ್ಮ ಸ್ವಾಮಿಗಳು ನಮ್ಮ ಅಭಿಪ್ರಾಯ ವ್ಯಕ್ತಪಡಿಸ್ಲಿ ಅಂತ ಹೇಳ್ತಾರೆ, ಅದನ್ನ ನಾವ್ ಹೇಳ್ತೀವಿ ಅಷ್ಟೇ. ಅದು ಜನಗಳ ಅಭಿಪ್ರಾಯ ಕೊಡ್ತಾರೆ. ಕೊಡದೆ ಕೊಡದೆ ಇದ್ದಾಗ ಅದ್ರ ಪ್ರಶ್ನೆ ರೈಸ್ ಆಗುತ್ತೆ, ಅವಾಗ ಮಾತಾಡೋಣ.
ಸಮುದಾಯದ ಒಟ್ಟಿನಲ್ಲಿ ಒಟ್ಟಾಗಿ ಒಟ್ಟಾಗಿ ಸಮುದಾಯ DK Shivakumar ಪರವಾಗಿದೆ, vokkaliga ಸಮುದಾಯ.
ಇಡೀ ಅಹಿಂದ ಸಮುದಾಯನೇ DK Shivakumar ಪರವಾಗಿದೆ.
ಇದಿಷ್ಟು ನಂಜಾವಧೂತ ಸ್ವಾಮೀಜಿಗಳ ಸ್ಪಷ್ಟನೆ. republic Kannada ಜೊತೆ ಮಾತನಾಡ್ತಾ DK Shivakumar ಅವರು ಪಕ್ಷಕ್ಕಾಗಿ ದುಡಿದಿದ್ದಾರೆ, ಅವರಿಗೆ ಆ ಹುದ್ದೆಯನ್ನ ಕೊಡಬೇಕು, ಡಿ ಸಿ ಎಂ ಅನ್ನ ಮಾಡಬೇಕು ಅನ್ನುವಂತ ಮಾತನ್ನ ಹೇಳ್ತಾ ಇದ್ದಾರೆ. ಕ್ಯಾಮರಾಮನ್ ಮಂಜುನಾಥ್ ಜೊತೆ ಬಸವರಾಜ್ ಸಂತಮಠ್, republic Kannada, ಬೆಂಗಳೂರು.
ಕಾರ್ಯಕ್ರಮ ಈಗ ಮೂರನೇ ಕಾರ್ಯಕ್ರಮ. ಪಟ್ಟದ ಮೇಲೆ ಕಣ್ಣಿಟ್ಟಂತಹ ಡಿಕೆಶಿಗೆ ಮಠಾಧೀಶರ ಬೆಂಬಲ ಸಿಕ್ಕಿದೆ, ಸಮುದಾಯದ ಬೆಂಬಲ ಸಿಗ್ತಾ ಇದೆ. dcm dk Shivakumar ಭೇಟಿಯಾಗಿದ್ದಾರೆ ನಂಜಾವಧೂತ ಶ್ರೀಗಳು. ರಿಪಬ್ಲಿಕ್ ಕನ್ನಡದಲ್ಲಿ ನಂಜಾವಧೂತ ಶ್ರೀಗಳು ಎಕ್ಸ್ಕ್ಲೂಸಿವ್ ಆಗಿ ಮಾತಾಡಿದ್ದಾರೆ. DK Shivakumar ಅವರನ್ನ ಸಿಎಂ ಮಾಡಬೇಕು ಅನ್ನುವಂತ ನಿಟ್ಟಿನಲ್ಲಿ ಮಾತಾಡಿದ್ದಾರೆ, ಹೇಳಿಕೆ ಕೊಟ್ಟಿದ್ದಾರೆ. ಮೊದಲ ಅವಧಿಯಲ್ಲಿ DK Shivakumar ಸಿಎಂ ಆಗಬೇಕಿತ್ತು, ಸೋನಿಯಾ ಗಾಂಧಿ ಕುಟುಂಬದ ಜೊತೆ ಪಕ್ಷ ನಿಷ್ಠರಾಗಿದ್ದಾರೆ, ಹೈಕಮಾಂಡ್ ಕೊಟ್ಟ ಮಾತನ್ನ ಉಳಿಸ್ಕೊಳ್ಬೇಕು. DK Shivakumar ಭೇಟಿ ಬಳಿಕ ನಂಜಾವಧೂತ ಶ್ರೀಗಳು ಕೊಟ್ಟಿರುವಂತಹ ರಿಯಾಕ್ಷನ್ ಇದು. ಆ ರೀತಿ ಮಾತುಕತೆಗಳೇನಾದ್ರೂ ಆಗಿದ್ದೇ ಆದಲ್ಲಿ ಅದನ್ನ ಉಳಿಸ್ಕೊಳ್ಬೇಕು ಅಂತ ಹೇಳಿದ್ದಾರೆ. ನಂಜಾವಧೂತ ಶ್ರೀಗಳು ಎಕ್ಸ್ಕ್ಲೂಸಿವ್ ಆಗಿ ಮಾತಾಡಿದ್ದಾರೆ. D K Shivakumar D K Shivakumar ಅವರನ್ನ ಸಿಎಂ ಮಾಡಬೇಕು ಅಂದಿದ್ದಾರೆ.
ದೂತ ಸ್ವಾಮೀಜಿ ಇದ್ದಾರೆ, ಅವ್ರನ್ನ ಮಾತನಾಡ್ಸೋಣ. ಸರ್, ಗುರು ಗುರುಗಳೇ, ಈಗ DK Shivakumar ಮಾಡಿದ್ರಿ, ಬಹಳ ಪ್ರಮುಖವಾಗಿ ನಾಯಕತ್ವದ ಚರ್ಚೆ ಆಗ್ತಾ ಇದೆ, ತಾವು ಏನ್ ಚರ್ಚೆ ಮಾಡಿದ್ರಿ ಅಂತ?
ಇಲ್ಲ, ನಾನು ಅವರು ಯೋಗಕ್ಷೇಮ ವಿಚಾರಿಸಕ್ ಬಂದಿದ್ದು. ಆ ನಿನ್ನೆ ಮೊನ್ನೆಯಿಂದ ಅವರು ಸ್ವಲ್ಪ ಆರೋಗ್ಯ ಡಲ್ ಆಗಿತ್ತು ಹಾಗೆ ಅಂತೇಳಿ. Now is all right, ಏನ್ ತೊಂದ್ರೆ ಇಲ್ಲ, ಚೆನ್ನಾಗಿದ್ದಾರೆ.
ಬಹಳ ಪ್ರಮುಖವಾಗಿ ನಾಯಕತ್ವದ ವಿಚಾರ ಗೊಂದಲ ಆಗ್ತಾ ಇದೆ. ಈ ವಿಚಾರವನ್ನ Congress ಹೈಕಮಾಂಡ್ ಆದಷ್ಟು ಬೇಗ ಬಗೆಹರಿಸಬೇಕಾಗಿತ್ತು. ಯಾಕೆ ಗೊಂದಲ ಮಾಡ್ತಾ ಇದೆ ಅಂತ?
ಬಗೆಹರಿಸಬೇಕು. ನಾನು ಹೇಳಿದ್ನಲ್ಲ, ಕೆಂಗಲ್ ಹನುಮಂತಯ್ಯನವರಿಂದ ಹಿಡಿದು ಕುಮಾರಸ್ವಾಮಿ ಅವ್ರಿಗೂ ಮಾನ್ಯ ದೇವೇಗೌಡರು ಅವರೇನು ಯಾರ ಮನೆ ಬಾಗ್ಲು ಹೋಗಿ ನನ್ನ ಪ್ರಧಾನಿ ಮಾಡಿ ಅಂತೇಳಿ ಕೇಳದಂತವ್ರಲ್ಲ, ಅವ್ರನ್ನ ನಡೆಸ್ಕೊಂಡಂತ ರೀತಿ ಏನು. ಅದಾದ ನಂತರ ಕುಮಾರಸ್ವಾಮಿ ಅವರು ಕೂಡ ಯಾರ ಮನೆ ಬಾಗ್ಲು ಹೋಗಿ ಕೇಳದವ್ರಲ್ಲ, ಅವ್ರನ್ನ ನಡೆಸ್ಕೊಂಡಂತ ರೀತಿ ಏನು, ಅವ್ರು ಮಾಡಿದ ತಪ್ಪಾದ್ರೆ ಏನು. ಈಗ ಅದೇ ತರದ ಇನ್ನೊಬ್ಬ ಬಲಿಪಶು ಶಿವಕುಮಾರ್ ಆಗ್ಬಾರ್ದು ಅಂತೇಳಿ ನಮ್ಮ ಅಭಿಪ್ರಾಯ.
ಒಪ್ಪಂದ ಆಗಿದೆ ಅನ್ನೋದಾದ್ರೆ ಒಪ್ಪಂದದಂತೆ ನಡೆದುಕೊಳ್ಬೇಕಾಗಿತ್ತು. ಯಾಕೆ ವಿಳಂಬ ಮಾಡ್ತಾ ಇದ್ರೆ? ಯಾಕೆ ಹೈಕಮಾಂಡ್ ಗಮನಿಸ್ತಾ ಇಲ್ವಾ, ಅಥವಾ ಇವರು ಪಕ್ಷಕ್ಕಾಗಿ ದುಡ್ದಿಲ್ಲ ಅಂತ ಅವ್ರಿಗೆ ಅನಿಸ್ತಾ ಇದೆಯಾ ಅಂತ?
ತನು ಮನ ಧನ ಎಲ್ಲವನ್ನು ಕೂಡ ಅರ್ಪಣೆ ಮಾಡಿಕೊಂಡು ಅತ್ಯಂತ ಪಕ್ಷನಿಷ್ಠೆ, ಬಹುಶಃ ಅವರ ಪಕ್ಷದ ಇತಿಹಾಸದಲ್ಲೇನೆ ಅಷ್ಟು ದೊಡ್ಡ ಪಕ್ಷನಿಷ್ಠೆಯನ್ನು ಯಾರು ತೋರಿಸಿದ್ದಿಲ್ಲ. ಎಲ್ಲ ಸಂಕಷ್ಟ, ನೋವು, ಸವಾಲುಗಳನ್ನು ಎದುರಿಸಿ ಆ, ಶಿವಕುಮಾರು ಆ ಪಕ್ಷಕ್ಕಾಗಿ ಕೆಲಸ ಮಾಡಿದ್ದಾರೆ. ಆ ಆ ಕಾರಣಕ್ಕಾಗಿ ಮೊದಲನೇ ಅವಧಿಗೆ ಸಿಎಂ ಆಗಬೇಕು ಅಂತ ಬಯಸಿದ್ದು. ಆದ್ರೆ ಪಕ್ಷದ ಹಿರಿಯರು ಬೇಡಪ್ಪ, ನೀನು ಎರಡನೇ ಅವಧಿಗೆ ಆಗಬೇಕು ಅಂತೇಳಿ ಮಾತು ಕೊಟ್ಟಿದ್ರಿಂದ ಅವ್ರು ವೆಯ್ಟ್ ಮಾಡ್ತಾ ಇದ್ದಾರೆ. ಅವ್ರು ಕೊಟ್ಟಂತ ಮಾತನ್ನ ಅವರು ಉಳಿಸ್ಕೊಂಡ್ಲಿ. ನಾನು ಈಗ ಅಲ್ಲಿ ಹೇಳ್ದಂತೆ ಕೊಟ್ಟ ಮಾತನ್ನು ತಪ್ಪಿ ನಡೆದರೆ ಮೆಚ್ಚನ ಪರಮಾತ್ಮನು ಅಂತ. ಅದರಿಂದ ನಾನು Siddaramaiah ನವ್ರ ಮಾತು ಕೊಟ್ಟಿದ್ದಾರೆ ಅಂತ ಹೇಳಲ್ಲ. Siddaramaiah ನವ್ರ ಬಗ್ಗೆ ಯಾವ ಕಂಪ್ಲೇಂಟು ನಮ್ಗಿಲ್ಲ. Siddaramaiah ನವ್ರ ನೇತೃತ್ವ ಮತ್ತು ಮುಖಂಡತ್ವ ಅದರಲ್ಲೇನೆ ಶಿವಕುಮಾರ್ ಅವ್ರನ್ನ ಮುಖ್ಯಮಂತ್ರಿ ಮಾಡಬೇಕು.
ಅಹಿಂದ ವರ್ಷ ಅಹಿಂದ ವರ್ಷ vokkaliga ಅನ್ನೋ ಲೆಕ್ಕಾಚಾರದಲ್ಲಿ ಬಿಂಬನೆ ಆಗ್ತಾ ಇದೆ. ಮತ್ತೆ ರಾಜಣ್ಣ ಅವರು ಹೇಳ್ತಾ ಇದ್ದಾರೆ, ಸ್ವಾಮೀಜಿಗಳು ಮಠ ನೋಡಿ ನೋಡ್ಲಿ, ಸಮಾಜ ಸಮುದಾಯನ ಉದ್ಧಾರ ಮಾಡ್ಲಿ, ಅದು ಬಿಟ್ಟು ರಾಜಕೀಯ ಯಾಕೆ ಮಾಡ್ತಾ ಇದ್ದಾರೆ ಅಂತ ಪ್ರಶ್ನೆ ಎತ್ತಾ ಇದ್ದಾರೆ.
ಅದನ್ನು ಸ್ವಾಗತ ಮಾಡ್ತೇವೆ. ಇದು ಗ್ಲಾಸ್ ಎತ್ತಿ ಈ ಕಡೆ ಬರಲಿ, ಅದನ್ನು ಸ್ವಾಗತ ಮಾಡ್ತೇವೆ.
ಯಾವ ರೀತಿ ಅಂತ ಅಲ್ಲ, ಈಗ ರಾಜ್ಯ
ರಾಜಣ್ಣ ಅವರು ಹೇಳಿದ ಮಾತನ್ನ ಸ್ವಾಗತ ಮಾಡ್ತೇವೆ. ನಮ್ಗೆ ಅದರ ಅನಿವಾರ್ಯತೆ, ಅವಶ್ಯಕತೆ ಎರಡೂ ಇಲ್ಲ, ಅದರ ಅವಶ್ಯಕತೆ ಇಲ್ಲ. ಒಂದು ದೊಡ್ಡ ಸಮುದಾಯದ ಹಿನ್ನೆಲೆಯಿಂದ ಬಂದಾಗ, ಒಂದು ಸಮೂಹದ ಹಿನ್ನೆಲೆಯಿಂದ ಬಂದಾಗ ಅವರ ಅಭಿಪ್ರಾಯವನ್ನು ನಾವು ಕನ್ಸಿಡರ್ ಮಾಡಬೇಕಾಗ್ತದೆ. ಅವ್ರು ಯಾರು ಬಂದು ನಿಮ್ಮನ್ನು ಹುಡ್ಕೊಂಬಂದು ಅವ್ರಿಗೆ ನೀವು ವೇದಿಕೆ ಕೊಡ್ತೀರಾ? ಕೊಡಕ್ಕಾಗಲ್ಲ. ಹಂಗಾಗಿ ಆ ನಮ್ಮ ಸ್ವಾಮಿಗಳು ನಮ್ಮ ಅಭಿಪ್ರಾಯ ವ್ಯಕ್ತಪಡಿಸ್ಲಿ ಅಂತ ಹೇಳ್ತಾರೆ. ಅದನ್ನ ನಾವ್ ಹೇಳ್ತೀವಿ ಅಷ್ಟೇ. ಅದು ಜನಗಳ ಅಭಿಪ್ರಾಯ ಕೊಡ್ತಾರೆ. ಕೊಡದೆ ಕೊಡದೆ ಇದ್ದಾಗ ಅದ್ರ ಪ್ರಶ್ನೆ ರೈಸ್ ಆಗುತ್ತೆ, ಅವಾಗ ಮಾತಾಡೋಣ.
ಸಮುದಾಯದ ಒಟ್ಟಿನಲ್ಲಿ ಒಟ್ಟಾಗಿ ಒಟ್ಟಾಗಿ ಸಮುದಾಯ DK Shivakumar ಪರವಾಗಿದೆ, vokkaliga ಸಮುದಾಯ.
ಇಡೀ ಅಹಿಂದ ಸಮುದಾಯನೇ DK Shivakumar ಪರವಾಗಿದೆ.
ಓಕೆ, ಇದಿಷ್ಟು ನಂಜಾವಧೂತ ಸ್ವಾಮೀಜಿಗಳ ಸ್ಪಷ್ಟನೆ. republic Kannada ಜೊತೆ ಮಾತನಾಡ್ತಾ DK Shivakumar ಅವರು ಪಕ್ಷಕ್ಕಾಗಿ ದುಡಿದಿದ್ದಾರೆ, ಅವರಿಗೆ ಆ ಹುದ್ದೆಯನ್ನು ಕೊಡಬೇಕು, ಡಿ ಸಿ ಎಂ ಅನ್ನ ಮಾಡಬೇಕು ಅನ್ನುವಂಥ ಮಾತನ್ನ ಹೇಳ್ತಾ ಇದ್ದಾರೆ. ಕ್ಯಾಮರಾಮನ್ ಮಂಜುನಾಥ್ ಜೊತೆ ಬಸವರಾಜ್ ಸಂತಮಠ್, republic Kannada, ಬೆಂಗಳೂರು.